ಎಲೆಕ್ಷನ್ ಹತ್ರ ಬರ್ತಾ ಇದೆ, ಬಿಜೆಪಿಗೆ ರಾಜಕೀಯ ಮಾಡಬೇಕು. ಮಂಡ್ಯಲೇನವ್ರಿಗೇನು ಬೇಸಿಲ್ಲ, ಬೇಸ್ ಕ್ರಿಯೇಟ್ ಮಾಡಕ್ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಎಲ್ಲಾ ಕಡೆನೂ ಎಲ್ಲಾ ಸಂಘ ಸಂಸ್ಥೆಯವರು ಎಲ್ಲಾ ಬಾವುಟಗಳನ್ನ ಹಾಕೊಂಡು ಕೂತ್ಕೊಂಡ್ರೆ ಈ ದೇಶದ ಸಂವಿಧಾನ ಯಾಕಿರ್ಬೇಕು? ಸುಮ್ಮನೆ ಪಂಚಾಯತಿಯವರು ಏನೋ ಒಂದು ಪರ್ಮಿಷನ್ ಕೇಳಿದ್ದಾರೆ, ಆ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮ್ಮನೆ ಎತ್ಕಟ್ಬಿಟ್ಟು ಗಲಾಟೆ ಮಾಡಬೇಕು, ಅಶಾಂತಿ ಉಂಟು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ದೇಶದ ಕಾನೂನು ಏನಿದೆ ಆ ಕಾನೂನು ಪ್ರಕಾರ ನಾವೆಲ್ಲ ನಡ್ಕೊಳ್ಬೇಕು. ಪಾಪ ಬಿಜೆಪಿ ಅವ್ರಿಗೆ ಬೇಸಿಲ್ಲ, ಆ ಬೇಸ್ ಹುಟ್ಟಿಸ್ಕೊಳ್ಳಿಕ್ಕೆ, ಜನರನ್ನ ಎತ್ಕಟ್ಲಿಕ್ಕೆ, ಶಾಂತಿ ಕದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಫಸ್ಟು ನಾವೆಲ್ಲ ಭಾರತೀಯರು, ಭಾರತದ ಸಂವಿಧಾನ. ಈಗ ನನಗೆ ಅಲ್ಲಿ ನಾನು ಕೇಳಿದೆ, ಫೋನ್ ಮಾಡಿದೆ, ದಲಿತ ಸಂಘರ್ಷ ಸಮಿತಿಯವ್ರು ಕೇಳ್ತಾ ಇದ್ದಾರೆ, ಕೆಂಪೇಗೌಡ ಸಮಿತಿಯವ್ರು ಕೇಳ್ತಾ ಇದ್ದಾರೆ, ಬೇರೆ ಇನ್ಯಾವುದೋ ಒಂದು ಇವ್ರು ಕೇಳ್ತಾ ಇದ್ದಾರೆ, ಎಲ್ಲರೂ ಒಂದು 25 ಜನ ಕೇಳ್ತಾ ಇದ್ದಾರೆ, ನಾವು ಬಾವುಟ ಹಾಕ್ತೀವಿ, ಬಾವುಟ ಹಾಕ್ತೀವಿ, ಬಾವುಟ ಹಾಕ್ತೀವಿ ಅಂತ. ನಾವೆಲ್ಲ ಏನ್ ಹಿಂದೂಗಳಲ್ವಾ? ಏನ್ ಇವ್ರೊಬ್ರೇನೆ ಹಿಂದೂನಾ? ಏನ್ ನಮ್ಮ ಮಂಡ್ಯದಲ್ಲಿ ಇರೋರೆಲ್ಲ ಏನ್ ಹಿಂದೂಗಳಲ್ವಾ? ಸುಮ್ಮನೆ ಅಶಾಂತಿ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ನಾವು ನೋಡ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಘಟನೆ ಎಷ್ಟರ ಮಟ್ಟಿಗೆ ಅದೊಂದು ದೊಡ್ಡ ರೀತಿಯಲ್ಲಿ ಸುದ್ದಿ ಆಗ್ತಾ ಇದೆ, ಸದ್ದಾಗ್ತಾ ಇದೆ, ಅದು ನೋಡ್ತಾ ಇದ್ದೀವಿ. ಜೊತೆಗೆ ಬೇರೆ ಬೇರೆ ಭಾಗಗಳಿಗೂ ಕೂಡ ಹರಡ್ತಾ ಇದೆ. ಈಗ ಅಲ್ಲಿ ಪಾದಯಾತ್ರೆ ನಡೀತಾ ಇದೆ, ಪ್ರತಿಭಟನೆಗಳು ನಡೀತಾ ಇವೆ. ಅಲ್ಲಿಂದ ಶುರುವಾಗಿರುವಂಥ ಪಾದಯಾತ್ರೆಗಳು, ಪ್ರತಿಭಟನೆಗಳು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಪ್ರತಿಧ್ವನಿಸ್ತಾ ಇವೆ. ಅಲ್ಲಿನ ಸ್ಥಿತಿಗತಿಗಳೇನು, ಏನೇನು ಇದಕ್ಕೆ ಸಂಬಂಧಪಟ್ಟಂಗೆ ರಾಜಕೀಯ ನಡೀತಾ ಇದೆ ದಿಲೀಪ್?
ಖಂಡಿತವಾಗ್ಲೂ ರಂಗನಾಥ್, ಏನೋ ನಿಜಕ್ಕೂ ನೀವು ಹೇಳ್ದಂಗೆ ಸಣ್ಣದಾಗಿ ಇದನ್ನ ಮುಗಿಸಬಹುದಾಗಿತ್ತು. ಆದ್ರೆ ಇದನ್ನ ದೊಡ್ಡ ಮಟ್ಟಿಗೆ ಕಾಂಗ್ರೆಸ್ನವರೇ ತೆಗೆದುಕೊಂಡು ಹೋದ್ರ ಅನ್ನುವಂಥದ್ದು ಅನುಮಾನ ಕಾಡ್ತಾ ಇರುವಂಥದ್ದು. ಯಾಕಂದ್ರೆ ಈ ಹಿಂದೆ ಕೂಡ ಇಲ್ಲಿ ಒಂದು ಕೆರೆಗೋಡು ಗ್ರಾಮದಲ್ಲಿ ಹನುಮ ಧ್ವಜ ಹಾರಾಟ ಮಾಡ್ತಾ ಇತ್ತು. ಆದ್ರೆ ಈಗ ಕಳೆದ 15 ದಿನಗಳ ಹಿಂದೆ ಅಷ್ಟೇ ದೊಡ್ಡದಾಗಿ ಸ್ತಂಭವನ್ನ ಹಾಕಿದ್ರು. ಆದ್ರೆ ಈಗ ಆ ಒಂದು ಸ್ತಂಭದಲ್ಲಿ ರಾಷ್ಟ್ರಧ್ವಜವನ್ನ ಹಾಕಿದ್ರು, ಜೊತೆಗೆ ಹನುಮ ಧ್ವಜವನ್ನು ಕೂಡ ಹಾರಾಟ ಬೇರೆ ಬೇರೆ ದಿನಗಳಲ್ಲಿ ಹಾರಾಟ ಮಾಡ್ತಾ ಇರುವಂಥದ್ದು. ಅಂದ್ರೆ ರಾಷ್ಟ್ರೀಯ ದಿನಗಳಲ್ಲೂ ಆದಂಥ ಗಣರಾಜ್ಯೋತ್ಸವ ದಿನಗಳಾಗಿರ್ಬೋದು, ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ನವೆಂಬರ್ 1 ಆಗಿ ಕನ್ನಡ ರಾಜ್ಯೋತ್ಸವ ದಿನ ಆಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಒಂದು ಅನುಮತಿಯನ್ನು ಪಡ್ಕೊಂಡಿದ್ರು. ಆ ಒಂದು ಕರ್ನಾಟಕ ರಾಜ್ಯ ಧ್ವಜ ಆಗಿರ್ಬೋದು, ರಾಷ್ಟ್ರ ಧ್ವಜ ಆಗಿರ್ಬೋದು, ಇದನ್ನ ಹಾರಾಟ ಮಾಡ್ತೀವಿ. ಆದರೆ ಉಳಿದಂಥ ದಿನದಲ್ಲಿ ಹನುಮ ಧ್ವಜವನ್ನು ಹಾರಾಟ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಅನುಮತಿಯನ್ನು ಪಡ್ಕೊಂಡಿದ್ರು. ಆದರೆ ಈ ಒಂದು ವಿಚಾರವಾಗಿ ಒಂದು ರೀತಿಯಲ್ಲಿ ದೊಡ್ಡ ಗೊಂದಲ ಸೃಷ್ಟಿಯಾಯಿತು. ಆದರೆ ಈ ಒಂದು ಗೊಂದಲಕ್ಕೆ ಈಗ ಒಂದು ರೀತಿಯಲ್ಲಿ ಬಿಜೆಪಿ ಉತ್ತರ ಕೊಡ್ತಾ ಇರುವಂಥದ್ದು. ಯಾಕಂದ್ರೆ ಒಗ್ಗಟ್ಟನ್ನು ಪ್ರದರ್ಶನ ಮಾಡಲಿಕ್ಕೆ ಮುಂದಾಗ್ತಿರುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಪರ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಅಂದ್ರೆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಈಗ ಎಲ್ಲಿ ನೋಡಿದ್ರು ಕೂಡ ಕೇಸರಿ ಧ್ವಜ ಕಾಣಿಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಒಂದು ರೀತಿಯಲ್ಲಿ ಎಲ್ಲರೂ ಆಕ್ರೋಶ ಇರುವಂತದ್ದು ಕಾಂಗ್ರೆಸ್ ಶಾಸಕರ ವಿರುದ್ಧ. ಕಾಂಗ್ರೆಸ್ ಶಾಸಕರ ಫ್ಲೆಕ್ಸ್ಗಳನ್ನು ಕೂಡ ಎಲ್ಲಾ ಕಡೆ ಹರಿದು ಹಾಕಿರುವಂಥದ್ದು. ಇದಕ್ಕೆ ನೇರವಾದಂಥ ಕಾರಣ ಕಾಂಗ್ರೆಸ್ ಶಾಸಕರಾದಂಥ ರವಿ ಗಾಣಿಗ ಅನ್ನುವಂಥದ್ದು ಇಲ್ಲಿರುವಂತಹ ಹಿಂದೂಪರ ಕಾರ್ಯಕರ್ತರ ಆಕ್ರೋಶ ಆಗಿರುವಂಥದ್ದು. ಈ ಕಾರಣದಿಂದಾಗಿ ಒಟ್ಟಾರೆಯಾಗಿ ಎಲ್ಲೋ ಒಂದ್ ಕಡೆ ಇದು ಮಂಡ್ಯದಲ್ಲಿ ದೊಡ್ಡ ಮಟ್ಟದ ರಾಜಕೀಯಕ್ಕೆ ತಿರುವನ್ನು ಪಡ್ಕೊಳ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ಇದ್ದಂಥ ಈ ಒಂದು ಗಲಭೆ ದೊಡ್ಡ ಮಟ್ಟದಲ್ಲಿ ಕಿಡಿ ಹೊತ್ತಿಸಿರುವಂಥದ್ದು. ರಾಜ್ಯ ನಾಯಕರುಗಳು ಕೂಡ ಈಗ ಮಂಡ್ಯ ಕಡೆ ಬರ್ತಾ ಇದ್ದಾರೆ. ಮಂಡ್ಯದಲ್ಲಿ ನಾವು ಹಿಂದೂಗಳು, ನಾವೇನು ಪಾಕಿಸ್ತಾನದಲ್ಲ, ನಾವು ಪಾಕಿಸ್ತಾನದ ಬಾವುಟವನ್ನು ಆರಿಸ್ತಾ ಇಲ್ಲ, ನಾವು ಹಾರಾಟ ಮಾಡಲಿಕ್ಕೆ ಮುಂದಾಗಿರುವಂಥದ್ದು ಹನುಮ ಬಾವುಟ. ಹನುಮ ಬಾವುಟಕ್ಕೆ ಯಾಕೆ ನೀವು ಅನುಮತಿಯನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದು ಎಲ್ಲರ ಪ್ರಶ್ನೆ ಆಗಿರುವಂಥದ್ದು. ಈ ಕಾರಣದಿಂದಾಗಿ ಈಗ ಮಂಡ್ಯಕ್ಕೆ ಕೆರಗೋಡಿನಿಂದ ಮಂಡ್ಯದವರೆಗೆ ಈಗ ಮೆರವಣಿಗೆ ಬಂದಿರುವಂಥದ್ದು. ಮಂಡ್ಯದ ಕಾಳಿಕಾಂಬ ದೇವಸ್ಥಾನದ ಬಳಿ ಈಗ ಎಲ್ಲರೂ ಜಮಾವಣೆಗೊಂಡಿರುವಂಥದ್ದು ಹಿಂದೂಪರ ಕಾರ್ಯಕರ್ತರು. ಈಗ ಮಂಡ್ಯದ ಕಾಳಿಕಾಂಬ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಈಗ ಮೆರವಣಿಗೆ ಮುಂದುವರಿಯಲಿದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.